ವೃಷಭ ರಾಶಿಯವರೇ, ನಿಮ್ಮನ್ನ ನೋಡಿ ಇಡೀ ಜಗತ್ತು ಅಸೂಯೆ ಪಡುತ್ತೆ. ಯಾಕಂದ್ರೆ ನಿಮ್ಮಷ್ಟು ತಾಳ್ಮೆ ಇರೋರು, ನಿಮ್ಮಷ್ಟು ಕಷ್ಟಪಟ್ಟು ದುಡಿಯೋರು ಈ ಭೂಮಿ ಮೇಲೆ ಯಾರೂ ಇಲ್ಲ ಅಂತ ಎಲ್ಲರೂ ಅಂದ್ಕೋತಾರೆ. ನಿಮ್ಮನ್ನ ಕಂಡ್ರೆ ಜನಕ್ಕೆ ಒಂದು ರೀತಿಯ ಭರವಸೆ. ಏನಾದ್ರೂ ಕಷ್ಟ ಬಂದ್ರೆ ಮೊದಲು ನೆನಪಾಗೋದೇ ನೀವು. ಆದ್ರೆ ಆ ಮೌನದ ಹಿಂದೆ, ಆ ಗಟ್ಟಿಮುಟ್ಟಾದ ವ್ಯಕ್ತಿತ್ವದ ಹಿಂದೆ ಅದೆಷ್ಟು ನೋವಿನ ಸಾಗರವಿದೆ ಅಂತ ಯಾರಿಗಾದರೂ ಗೊತ್ತಿದೆಯಾ? ನೀವು ಎಲ್ಲರಿಗೂ ನೆರಳಾಗೋ ಮರ. ಆದ್ರೆ ಆ ಮರ ಒಣಗುತ್ತಿರುವಾಗ ನೀರ್ ಹಾಕೋರು ಯಾರೂ ಇಲ್ಲ ಅಲ್ವಾ? ನೀವು ಎಲ್ಲರಿಗೂ ಬೇಕಾದವರು, ಎಲ್ಲರ ಕಷ್ಟಕ್ಕೂ ಓಗೊಡುವವರು. ಆದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬಂದಾಗ, ನಿಮ್ಮ ಮನಸ್ಸು ಭಾರವಾದಾಗ ಅದನ್ನ ಕೇಳಿಸ್ಕೊಳ್ಳಕ್ಕೆ ನಿಮ್ಮ ಪಕ್ಕದಲ್ಲಿ ಯಾರಿದ್ದಾರೆ? ವೃಷಭ ರಾಶಿಯವರೇ, ಒಂದು ಕಹಿ ಸತ್ಯವನ್ನ ಇವತ್ತು ಒಪ್ಪಿಕೊಳ್ಳಲೇಬೇಕು. ನೀವು ಎಷ್ಟೇ ತ್ಯಾಗ ಮಾಡಿದ್ರೂ, ಎಷ್ಟೇ ಪ್ರೀತಿ ತೋರಿಸಿದ್ರೂ ಜನ ನಿಮ್ಮನ್ನ ಯಾಕೆ ಅರ್ಥ ಮಾಡ್ಕೋತಿಲ್ಲ? ನಿಮ್ಮನ್ನ ಯಾಕೆ ಕೇವಲ ಒಂದು ವಸ್ತುವಿನಂತೆ ಬಳಸಿ ಬಿಸಾಡ್ತಿದ್ದಾರೆ? ನೀವು ಎಷ್ಟೇ ಸಂಪಾದನೆ ಮಾಡಿದ್ರೂ ನಿಮ್ಮ ಕೈಯಲ್ಲಿ ಹಣ ಯಾಕೆ ನಿಲ್ತಿಲ್ಲ? ಇದಕ್ಕೆಲ್ಲ ಕಾರಣ ನಿಮ್ಮ ಶತ್ರುಗಳಲ್ಲ ಅಥವಾ ನಿಮ್ಮ ಹಣೆಬರಹವೂ ಅಲ್ಲ. ಇದಕ್ಕೆ ಅಸಲಿ ಕಾರಣ ನಿಮ್ಮೊಳಗೆ ಬೇರೂರಿರೋ ಆ ಒಂದು ಘೋರ ಹಠ ಮತ್ತು ಸಹಿಸಿಕೊಳ್ಳುವ ಅತಿಯಾದ ಗುಣ. ನಿಮ್ಮ ಈ ಹಠ ನಿಮ್ಮ ಜೀವನವನ್ನ ಬೆಳಗಬೇಕಿತ್ತು, ಆದ್ರೆ ಅದು ನಿಮ್ಮನ್ನೇ ಸುಡ್ತಿದೆಯಾ? ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಜನರೇ ನಿಮ್ಮಿಂದ ದೂರ ಹೋಗ್ತಿದ್ದಾರಾ? ಇವತ್ತಿನ ಈ ವಿಡಿಯೋ ಕೇವಲ ಜ್ಯೋತಿಷ್ಯದ ಮಾಹಿತಿಯಲ್ಲ, ಇದು ನಿಮ್ಮ ಆತ್ಮಕ್ಕೆ ಹಿಡಿದ ಕನ್ನಡಿ. ಇಲ್ಲಿ ನಾನು ಹೇಳೋ ವಿಷಯಗಳು ನಿಮ್ಮ ಎದೆಯನ್ನ ಚುಚ್ಚಬಹುದು, ನೋವು ಮಾಡಬಹುದು, ಆದ್ರೆ ಇದು ನಿಮ್ಮ ಕಣ್ಣು ತೆರೆಸೋದು ಗ್ಯಾರಂಟಿ. ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನಿಮ್ಮ ಬದುಕಿಗೊಂದು ಹೊಸ ಗೆಲುವಿನ ಬೆಳಕು ಸಿಗತ್ತೆ. ಒಂದು ಸೆಕೆಂಡ್ ಕೂಡ ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸೋ ವಿಡಿಯೋ. ವೃಷಭ ರಾಶಿಯವರೇ, ನಿಮ್ಮನ್ನ ಅರ್ಥ ಮಾಡಿಕೊಳ್ಳಲು ದೊಡ್ಡ ಹೃದಯ ಬೇಕು. ಯಾಕಂದ್ರೆ ನೀವು ಹೊರಗಿನಿಂದ ಎಷ್ಟು ಕಠಿಣವಾಗಿ ಕಾಣ್ತೀರೋ ಒಳಗಿನಿಂದ ಅಷ್ಟೇ ಮೃದು ಮತ್ತು ಪ್ರೀತಿಯಿಂದ ತುಂಬಿರುತ್ತೀರಿ. ನಿಮ್ಮ ಮೊದಲು ಮತ್ತು ಅತಿ ದೊಡ್ಡ ಶಕ್ತಿ ಎಂದರೆ ನಿಮ್ಮ ಪ್ರಾಮಾಣಿಕತೆ ಮತ್ತು ನಿಷ್ಠೆ, ಅನ್ಮ್ಯಾಚ್ಡ್ ಲಾಯಲ್ಟಿ. ನೀವು ಒಬ್ಬ ವ್ಯಕ್ತಿಯನ್ನ ನಂಬಿದರೆ ಅಥವಾ ಒಂದು ಕೆಲಸಕ್ಕೆ ಕೈ ಹಾಕಿದರೆ ಅದನ್ನ ಅರ್ಧಕ್ಕೆ ಬಿಡುವ ಮಾತೇ ಇಲ್ಲ. ಸ್ನೇಹವಿರಲಿ ಅಥವಾ ಪ್ರೀತಿ ಇರಲಿ, ನೀವು ಕೊನೆಯವರೆಗೂ ಜೊತೆ ನಿಲ್ಲುವ ಫೆವಿಕಾಲ್ ಅಂಟಿನಂಥ ವ್ಯಕ್ತಿಗಳು. ನಿಮ್ಮ ಕುಟುಂಬಕ್ಕೆ ನೀವೇ ಅತಿ ದೊಡ್ಡ ಬೆನ್ನೆಲುಬು. ಮನೆಯಲ್ಲಿ ಯಾವುದೇ ದೊಡ್ಡ ಸಮಸ್ಯೆ ಬರಲಿ, ಎಲ್ಲರೂ ಮೊದಲು ನೋಡೋದು ನಿಮ್ಮ ಮುಖವನ್ನೇ. ಯಾಕಂದ್ರೆ ಅವರಿಗೆ ಗೊತ್ತು ನೀವು ಹೇಗಾದ್ರೂ ಮಾಡಿ ಪರಿಸ್ಥಿತಿಯನ್ನ ನಿಭಾಯಿಸುತ್ತೀರಿ ಎಂದು. ಇನ್ನೊಂದು ವಿಶೇಷ ಅಂದ್ರೆ ನಿಮ್ಮ ದುಡಿಮೆಯ ಸಂಸ್ಕೃತಿ. ನೀವು ಸೋಮಾರಿಗಳಲ್ಲ. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ನಿಮ್ಮ ಕುಟುಂಬದ ಸುಖಕ್ಕಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ಹಗಲಿರುಳು ದುಡಿಯುತ್ತಲೇ ಇರುತ್ತೀರಿ. ನನ್ನವರಿಗಾಗಿ ನಾನು ಏನಾದರೂ ಮಾಡಬೇಕು ಎನ್ನುವ ಹಂಬಲ ನಿಮ್ಮನ್ನ ವಿಶ್ರಮಿಸಲು ಬಿಡುವುದಿಲ್ಲ.
ಆದ್ರೆ ಇಲ್ಲಿಯೇ ಒಂದು ನೋವಿನ ಕಥೆ ಶುರುವಾಗುತ್ತೆ. ವೃಷಭ ರಾಶಿಯವರೇ, ನಿಮ್ಮ ಈ ಅತಿಯಾದ ಸಹನೆ ಮತ್ತು ಪ್ರೀತಿಯೇ ನಿಮಗೆ ಮುಳುವಾಗುತ್ತಿದೆ ಅಲ್ವಾ? ನೀವು ಎಲ್ಲರಿಗಾಗಿ ಎಲ್ಲವನ್ನೂ ಮಾಡ್ತೀರಾ, ಆದ್ರೆ ಯಾರಾದರೂ ನಿಮಗೆ ಒಂದು ಸಣ್ಣ thanks ಅಥವಾ ಕೃತಜ್ಞತೆ ತೋರಿಸ್ತಾರಾ? ಖಂಡಿತ ಇಲ್ಲ. ಬದಲಾಗಿ ನೀನು ಮಾಡಿದ್ರಲ್ಲಿ ಏನು ಮಹಾ ಇದೆ, ಅದೆಲ್ಲ ನಿನ್ನ ಕರ್ತವ್ಯ ಅಂತ ಜನ ಹಗುರವಾಗಿ ಮಾತಾಡ್ತಾರೆ. ನಿಮ್ಮ ದೊಡ್ಡ ದೌರ್ಬಲ್ಯವೇ ನಿಮ್ಮ ಅತಿಯಾದ ಹೊಂದಾಣಿಕೆ, ಅಡ್ಜಸ್ಟಿಂಗ್ ನೇಚರ್. ಎಷ್ಟೋ ಬಾರಿ ನಿಮಗೆ ಇಷ್ಟವಿಲ್ಲದಿದ್ರೂ ಬೇರೆಯವರ ಮನಸ್ಸು ನೋಯ್ಬಾರ್ದು ಅಂತ ನೀವು ಒಪ್ಪಿಕೊಳ್ತೀರಿ. ನಿಮ್ಮ ಆಸೆಗಳನ್ನ ಚಿವಿಟಿ ಹಾಕಿ ಬೇರೆಯವರ ಕನಸುಗಳನ್ನ ನನಸು ಮಾಡ್ತೀರಿ. ಆದ್ರೆ ದಿನದ ಕೊನೆಯಲ್ಲಿ ನೀವು ಒಬ್ಬರೇ ಕುಳಿತಾಗ ನಿಮ್ಮ ಮನಸ್ಸು ಪ್ರಶ್ನಿಸುತ್ತೆ, ನನ್ನವರಿಗಾಗಿ ನಾನು ಇಷ್ಟೆಲ್ಲಾ ಮಾಡ್ತಿದ್ದೀನಲ್ಲ, ನನಗಾಗಿ ಯಾರು ನಿಂತಿದ್ದಾರೆ? ಈ ಪ್ರಶ್ನೆಗೆ ನಿಮ್ಮ ಹತ್ತಿರ ಉತ್ತರ ಇರಲ್ಲ. ಯಾಕಂದ್ರೆ ವೃಷಭ ರಾಶಿಯವರ ತ್ಯಾಗಕ್ಕೆ ಜನ ಬೆಲೆ ಕಟ್ಟುವ ಬದಲು ಅದನ್ನ ಬಳಸಿಕೊಳ್ಳಲು ಶುರು ಮಾಡ್ತಾರೆ. ನಿಮ್ಮ ಈ ತಾಳ್ಮೆಯನ್ನೇ ಜನ ನಿಮ್ಮ ಅಸಹಾಯಕತೆ ಎಂದು ತಿಳಿದುಕೊಂಡಿದ್ದಾರೆ. ವೃಷಭ ರಾಶಿಯವರೇ, ನೀವು ಇಲ್ಲಿಯವರೆಗೆ ಈ ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ನಿಮ್ಮ ಮನದಾಳದಲ್ಲಿರೋ ಆ ಅತಿ ದೊಡ್ಡ ನೋವನ್ನ ನಾನು ಅಗೆದು ತೆಗೆದಿದ್ದೀನಿ ಅಂತ ಅರ್ಥ. ನಿಮ್ಮ ಜೀವನದಲ್ಲಿ ಅನುಭವಿಸಿದ ಆ ಅವಮಾನಗಳು, ನೀವು ಮಾಡಿದ ತ್ಯಾಗಕ್ಕೆ ಸಿಗದ ಬೆಲೆ, ಇದನ್ನೆಲ್ಲ ನೆನೆಸ್ಕೊಂಡ್ರೆ ಮನಸ್ಸು ಭಾರವಾಗುತ್ತೆ ಅಲ್ವಾ? ನಿಮಗೀಗ ಬೇಕಿರೋದು ಬರೀ ಸಂತೈಕೆಯ ಮಾತುಗಳಲ್ಲ, ಬದಲಾಗಿ ನಿಮ್ಮ ಬದುಕನ್ನ ಬದಲಿಸೋ ಒಂದು ಮಾರ್ಗದರ್ಶನ, ಒಂದು ಗೆಲುವಿನ ಬೆಳಕು. ನೀವು ಎಲ್ಲರಿಗೂ ನೆರವಾದವರು, ಆದ್ರೆ ಇವತ್ತು ನಿಮಗೆ ಸಹಾಯದ ಅಗತ್ಯವಿದೆ. ಆ ಸಹಾಯ ಅಂದ್ರೆ ಬೇರೇನೂ ಅಲ್ಲ, ಸರಿಯಾದ ದಾರಿಯ ತಿಳುವಳಿಕೆ. ಆ ಕೆಲಸವನ್ನ ನಾವು ಮಾಡ್ತಿದ್ದೇವೆ. ನೋಡಿ ವೃಷಭರಾಶಿಯವರೇ, ನಿಮ್ಮ ಈ ಪ್ರಾಮಾಣಿಕ ಮನಸ್ಸಿಗೆ ಮತ್ತು ನಿಮ್ಮ ಹೋರಾಟದ ಬದುಕಿಗೆ ನಮ್ಮ ಬೆಂಬಲ ಸದಾ ಇರುತ್ತೆ. ಆದ್ರೆ ಈ ಪ್ರಯಾಣದಲ್ಲಿ ನಾವು ನಿಮ್ಮ ಜೊತೆ ಹೆಜ್ಜೆ ಹಾಕಬೇಕು ಅಂದ್ರೆ ನೀವು ನಮಗೆ ಒಂದು ಸಣ್ಣ ಪ್ರೋತ್ಸಾಹ ನೀಡಲೇಬೇಕು. ನಮ್ಮ ಈ ಗೆಲುವಿನ ಬೆಳಕು ಕುಟುಂಬಕ್ಕೆ ನೀವು ಸೇರಿದಾಗ ಮಾತ್ರ ನಿಮ್ಮಂಥ ಲಕ್ಷಾಂತರ ವೃಷಭ ರಾಶಿಯವರ ಧ್ವನಿಯಾಗಲು ನಮಗೆ ಶಕ್ತಿ ಸಿಗುತ್ತೆ. ಈಗಲೇ, ಅಂದ್ರೆ ಇದೇ ಕ್ಷಣ ವಿಡಿಯೋ ಕೆಳಗಿರೋ ಆ ಸಬ್ಸ್ಕ್ರೈಬ್ ಅಂದ್ರೆ ಒಂದೇದಾಗಿರಿ ಬಟನ್ ಒತ್ತಿ. ಇದು ಕೇವಲ ಒಂದು ಬಟನ್ ಅಲ್ಲ, ಇದು ನಿಮ್ಮ ಜೀವನದ ಎರಡನೇ ಇನ್ನಿಂಗ್ಸ್ ಆರಂಭಕ್ಕೆ ನೀವು ಕೊಡ್ತಿರೋ ಗ್ರೀನ್ ಸಿಗ್ನಲ್. ಸಬ್ಸ್ಕ್ರೈಬ್ ಮಾಡಿ ಆ ಬೆಲ್ ಐಕಾನನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಮುಂದೆ ಹೇಳೋ ಆ ಒಂದು ಹಠದ ಬಗ್ಗೆ ನೀವು ಕೇಳಿಸ್ಕೊಳ್ಳೇಬೇಕು. ಅದು ನಿಮ್ಮನ್ನ ಎಲ್ಲಿ ಸೋಲಿಸ್ತಿದೆ ಅಂತ ಗೊತ್ತಾದ್ರೆ ಮಾತ್ರ ನೀವು ಗೆಲ್ಲೋಕೆ ಸಾಧ್ಯ. ಸಬ್ಸ್ಕ್ರೈಬ್ ಮಾಡಿದ್ರಾ? ನನ್ನ ಮೇಲೆ ನನಗೆ ನಂಬಿಕೆ ಇದೆ. ಬನ್ನಿ ಈಗ ನಿಮ್ಮ ಜೀವನದ ಅತಿದೊಡ್ಡ ಶತ್ರುವಿನ ಮುಖವಾಡವನ್ನ ಕಳಚೋಣ.
ವೃಷಭ ರಾಶಿಯವರೇ, ಈಗ ನಾನು ಹೇಳೋ ಮಾತು ಸ್ವಲ್ಪ ಕಹಿಯಾಗಿರಬಹುದು, ಆದ್ರೆ ಇದು ನಿಮ್ಮ ಏಳಿಗೆಗಾಗಿ ನಾನು ಹೇಳ್ತಿರೋ ಸತ್ಯ.
ಜಗತ್ತು ನಿಮ್ಮನ್ನ ಗೂಳಿ ಅಥವಾ ವೃಷಭಕ್ಕೆ ಹೋಲಿಸೋದು ಯಾಕೆ ಗೊತ್ತಾ? ಬರೀ ಶಕ್ತಿಗಾಗಿ ಮಾತ್ರವಲ್ಲ, ನಿಮ್ಮಲ್ಲಿರೋ ಆ ಬೆಟ್ಟದಂತಹ ಹಠಕ್ಕಾಗಿ. ನಿಮ್ಮ ಅತಿದೊಡ್ಡ ಶತ್ರು ನಿಮ್ಮ ಎದುರಾಳಿಗಳಲ್ಲ, ಬದಲಾಗಿ ನಿಮ್ಮ ಒಳಗಿರೋ ಆ ನಾನೇ ಸರಿ ಅನ್ನೋ ಹಠದ ಪ್ರವೃತ್ತಿ. ವೃಷಭ ರಾಶಿಯವರು ಒಮ್ಮೆ ಒಂದು ನಿರ್ಧಾರ ತಗೊಂಡ್ರೆ ಅದು ತಪ್ಪೇ ಆಗಿದ್ರೂ ಅದನ್ನ ಬದಲಾಯಿಸಿಕೊಳ್ಳೋದು ಅವರಿಗೆ ಸಾವಿಗೆ ಸಮಾನ ಅಂತ ಅನ್ಸುತ್ತೆ. ನಿಮ್ಮ ಹಠ ಎಂಥದ್ದು ಅಂದ್ರೆ, ಎದುರಿಗಿರೋರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ವ್ಯಕ್ತಿಯಾಗಿದ್ರೂ ಒಂದು ಸಣ್ಣ ವಿಷಯಕ್ಕಾಗಿ ಅವರನ್ನ ದೂರ ತಳ್ಳಿಬಿಡ್ತೀರಾ. ಒಮ್ಮೆ ಯೋಚನೆ ಮಾಡಿ, ಕೇವಲ ಒಂದು ಸಣ್ಣ ಈಗೋ ಅಥವಾ ಹಠಕ್ಕಾಗಿ ನೀವು ಅದೆಷ್ಟು ಸುಂದರ ಸಂಬಂಧಗಳನ್ನ ಕಳ್ಕೊಂಡಿದ್ದೀರಾ. ಎಷ್ಟು ಬಾರಿ ಕ್ಷಮಿಸು ಅನ್ನೋ ಒಂದು ಸಣ್ಣ ಪದ ಹೇಳಿದ್ರ ಸರಿಯಾಗೋ ವಿಷಯವನ್ನ ನಿಮ್ಮ ಹಠದಿಂದಾಗಿ ತಿಂಗಳುಗಟ್ಟಲೆ ಮಾತು ಬಿಟ್ಟು ಹಾಳು ಮಾಡಿಕೊಂಡಿದ್ದೀರಾ. ನಿಮ್ಮ ಮನೆಯಲ್ಲಿ ಅಥವಾ ಆಫೀಸ್ನಲ್ಲಿ ಎಲ್ಲರೂ ನಿಮ್ಮನ್ನ ತುಂಬಾ ಸ್ಟಬರ್ನ್ ಅಥವಾ ಹಠಮಾರಿ ಅಂತ ಕರೆಯೋದು ಇದೇ ಕಾರಣಕ್ಕೆ. ನಿಮ್ಮ ಈ ಹಠ ಕೇವಲ ಸಂಬಂಧಗಳನ್ನ ಮಾತ್ರವಲ್ಲ, ನಿಮ್ಮ ಆರ್ಥಿಕ ಪ್ರಗತಿಯನ್ನು ಕುಂಠಿತಗೊಳಿಸುತ್ತೆ. ಬದಲಾಗುತ್ತಿರುವ ಕಾಲಕ್ಕೆ ತಕ್ಕಂತೆ ಹೊಸದನ್ನ ಕಲಿಯಲು ನಿಮ್ಮ ಹಠ ಬಿಡುವುದಿಲ್ಲ. ನನಗೆ ಗೊತ್ತು, ನಾನು ಮಾಡಿದ್ದೇ ಸರಿ ಅನ್ನೋ ಭಾವನೆಯಿಂದಾಗಿ ಎಷ್ಟೋ ಅದ್ಭುತ ಅವಕಾಶಗಳನ್ನು ನೀವು ಕೈಚೆಲ್ಲಿದ್ದೀರಾ. ವೃಷಭರಾಶಿಯವರೇ, ಗೂಳಿಯಂತೆ ನುಗ್ಗೋ ಶಕ್ತಿ ನಿಮ್ಮಲ್ಲಿದೆ, ಆದರೆ ಎಲ್ಲಿ ನಿಲ್ಲಬೇಕು ಅನ್ನೋ ವಿವೇಕ ನಿಮ್ಮ ಹಠದ ಮುಂದೆ ಸೋತು ಹೋಗ್ತಿದೆ. ಮತ್ತೊಂದು ಅಸಲಿ ಕಹಿ ಸತ್ಯ ಹೇಳ, ನೀವು ಮೌನವನ್ನ ಅಸ್ತ್ರವಾಗಿ ಬಳಸ್ತೀರಾ. ಯಾರ ಮೇಲಾದರೂ ಕೋಪ ಬಂದ್ರೆ ಅವರ ಜೊತೆ ಮಾತಾಡೋದನ್ನೇ ನಿಲ್ಲಿಸ್ಬಿಡ್ತೀರಾ. ನೀವ್ ಅನ್ಕೋತೀರಾ ಇದು ನಿಮ್ಮ ಶಿಕ್ಷೆ ಅಂತ. ಆದ್ರೆ ನಿಜ ಹೇಳಬೇಕಂದ್ರೆ ಆ ಮೌನದ ಬೆಂಕಿಯಲ್ಲಿ ಬೇಯ್ತಿರೋದು ಎದುರಿಗಿರೋ ವ್ಯಕ್ತಿಯಲ್ಲ, ಬದಲಾಗಿ ನೀವೇ. ನಿಮ್ಮ ಈ ಹಠ ನಿಮ್ಮ ನೆಮ್ಮದಿಯನ್ನ ಸ್ಮಶಾನ ಮಾಡ್ತಿದೆ ಹೊರತು ಬೇರೇನೂ ಅಲ್ಲ. ವೃಷಭರಾಶಿಯವರೇ, ಇಲ್ಲಿಯವರೆಗೆ ನಾನು ಹೇಳಿದ ಮಾತುಗಳು ನಿಮ್ಮ ಎದೆಯನ್ನ ಚುಚ್ಚಿರ್ಬೋದು. ನನ್ನ ಬಗ್ಗೆ ಇಷ್ಟೊಂದು ಕಹಿಯಾಗಿ ಯಾಕೆ ಹೇಳ್ತಿದ್ದಾರೆ ಅಂತ ನಿಮಗೂ ಅನ್ಸಿರಬಹುದು. ಆದರೆ ನೆನಪಿಡಿ, ಕಹಿಯಾದ ಔಷಧಿಯೇ ರೋಗವನ್ನ ವಾಸಿ ಮಾಡುವುದು. ನಿಮ್ಮ ಈ ಹಠ ಮತ್ತು ಅತಿಯಾದ ಸಹನೆ ನಿಮ್ಮನ್ನ ಎಲ್ಲಿಗೆ ತಂದು ನಿಲ್ಲಿಸಿದೆ ಎಂದು ನೀವೇ ಒಮ್ಮೆ ಯೋಚಿಸಿ. ಈಗ ಸಮಯ ಬಂದಿದೆ, ಈ ಚಕ್ರವ್ಯೂಹದಿಂದ ಹೊರಬಂದು ಮತ್ತೆ ನಿಮ್ಮ ಸಾಮ್ರಾಜ್ಯವನ್ನ ಕಟ್ಟುವುದು ಹೇಗೆ? ನಿಮ್ಮ ಜೀವನ ಬದಲಿಸಲು ಇರುವ ಮೂರು ಸೂತ್ರಗಳು ಇಲ್ಲಿವೆ. ಮೊದಲನೇದಾಗಿ, ಹಠವನ್ನ ಛಲವಾಗಿ ಬದಲಾಯಿಸಿ. ನಿಮ್ಮ ಹಠ ಇರುವುದು ಸಂಬಂಧಗಳನ್ನ ಮುರಿಯುವುದಕ್ಕಲ್ಲ, ಬದಲಾಗಿ ನಿಮ್ಮ ಗುರಿಯನ್ನ ಸಾಧಿಸುವುದಕ್ಕಿರಲಿ. ಯಾರೋ ಏನೋ ಅಂದ್ರು ಎಂದು ಅವರ ಜೊತೆ ಮಾತು ಬಿಟ್ಟು ಕೂರುವುದಕ್ಕಿಂತ ನೀವು ಯಶಸ್ವಿಯಾಗಿ ತೋರಿಸುವುದೇ ದೊಡ್ಡ ಸೇಡು. ನಾನೇ ಸರಿ ಎನ್ನುವ ಮೊಂಡುತನ ಬಿಟ್ಟು ಸತ್ಯ ಯಾವುದು ಎಂದು ನೋಡಲು ಶುರುಮಾಡಿ. ಸಂಬಂಧಗಳಲ್ಲಿ ಸೋಲುವುದು ಕೂಡ ಕೆಲವೊಮ್ಮೆ ದೊಡ್ಡ ಗೆಲುವೇ ಆಗಿರುತ್ತದೆ. ಎರಡನೇದಾಗಿ, ಅಡ್ಜಸ್ಟ್ ಮಾಡಿಕೊಳ್ಳುವುದಕ್ಕೆ ಮಿತಿ ಇರಲಿ. ನೀವು ಎಲ್ಲರಿಗೂ ನೆರಳಾಗುವ ಮರ ನಿಜ, ಆದರೆ ಆ ಮರವನ್ನ ಕಡಿಯುವವರಿಗೆ ನೀವು ನೆರಳು ನೀಡಬಾರದು. ಯಾರು ನಿಮ್ಮ ತ್ಯಾಗವನ್ನ ಕೇವಲ ತಮ್ಮ ಅನುಕೂಲಕ್ಕೆ ಬಳಸಿಕೊಳ್ಳುತ್ತಿದ್ದಾರೋ ಅಂಥವರಿಗೆ ಇಲ್ಲ ಎಂದು ಹೇಳುವುದನ್ನ ಕಲಿಯಿರಿ.
ನಿಮ್ಮನ್ನ ನೀವು ಪ್ರೀತಿಸಲು ಶುರು ಮಾಡಿದ ದಿನ ಇಡೀ ಜಗತ್ತು ನಿಮ್ಮನ್ನ ಗೌರವಿಸಲು ಶುರು ಮಾಡುತ್ತದೆ. ಮೂರನೇದಾಗಿ, ಮೌನವನ್ನ ಮುರಿಯಿರಿ. ವೃಷಭ ರಾಶಿಯವರೇ, ನಿಮ್ಮ ಮನಸ್ಸಿನಲ್ಲಿ ನೋವಿದ್ದಾಗ ಅದನ್ನ ನುಂಗಿಕೊಳ್ಳಬೇಡಿ. ಮೌನವಾಗಿ ಕೊರಗುವುದಕ್ಕಿಂತ ನಿಮ್ಮ ಆಪ್ತರ ಮುಂದೆ ಮನಬಿಚ್ಚಿ ಮಾತಾಡಿ. ಮಾತು ಬೆಳೆದರೆ ಸಂಬಂಧ ಹಾಳಾಗುತ್ತೆ ಅಂತ ನೀವು ಅಂದುಕೊಳ್ತೀರಾ, ಆದರೆ ಮೌನದಿಂದ ಸಂಬಂಧ ಒಳಗೊಳಗೆ ಸತ್ತು ಹೋಗುತ್ತದೆ. ಸತ್ಯವನ್ನ ಸರಿಯಾದ ಸಮಯದಲ್ಲಿ ಹೇಳುವುದು ನಿಮ್ಮ ನೆಮ್ಮದಿಗೆ ಬಹಳ ಮುಖ್ಯ. ಈಗ ನಾನು ನಿಮ್ಮಲ್ಲಿ ಅತೀ ಮುಖ್ಯವಾದ ಒಂದು ಮಾತು ಕೇಳ್ತೀನಿ. ವೃಷಭ ರಾಶಿಯವರೇ, ಈ ವಿಡಿಯೋ ನೋಡ್ತಿರುವಾಗ ನಿಮ್ಮ ಕಣ್ಣಾಳಿಗಳು ಒದ್ದೆಯಾಗಿದ್ಯಾ? ನಿಮ್ಮ ಜೀವನದಲ್ಲಿ ನೀವು ಮಾಡಿದ ತ್ಯಾಗಗಳು, ನೀವು ಪಟ್ಟ ನೋವುಗಳು ಮತ್ತು ನಿಮ್ಮ ಆ ಒಂದು ಹಠದಿಂದ ನೀವು ಕಳೆದುಕೊಂಡ ಪ್ರೀತಿಯ ವ್ಯಕ್ತಿಗಳು, ಇವೆಲ್ಲವೂ ಇವತ್ತು ನಿಮ್ಮ ಕಣ್ಮುಂದೆ ಬಂದು ಹೋದವ. ಈ ವಿಡಿಯೋದಲ್ಲಿ ನಾನು ಹೇಳಿರೋ ಪ್ರತಿ ಅಕ್ಷರವೂ ನಿಮ್ಮ ಬದುಕಿನ ನೂರಕ್ಕೆ ನೂರು ಸತ್ಯ ಅಂತ ನಿಮ್ಮ ಆತ್ಮಕ್ಕೆ ಅನಿಸ್ತಿದ್ಯಾ? ನೋಡಿ ವೃಷಭ ರಾಶಿಯವರೇ, ನಿಮ್ಮ ಮನಸ್ಸಿನ ಭಾರ ಇಳಿಬೇಕು ಅಂದ್ರೆ ಮೊದಲು ನೀವದನ್ನ ಒಪ್ಕೊಳ್ಬೇಕು. ಹೌದು, ನಾನು ಇಲ್ಲಿ ಎಡವಿದ್ದೇನೆ ಎಂದು ಹೇಳುವ ಧೈರ್ಯ ರಾಜನಾದವನಿಗೆ ಇರಬೇಕು. ಹಾಗಿದ್ರೆ ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಟ್ರೂ ಅಂತ ಬರೆಯಿರಿ. ನಿಮ್ಮ ಮನಸ್ಸಿನ ಒಳಗಿರೋ ಆ ನೋವು ಅಥವಾ ನಿಮ್ಮ ಆ ಹಠದ ಕಥೆ ಏನಾದ್ರೂ ಇದ್ರೆ ಅಲ್ಲಿ ಮುಕ್ತವಾಗಿ ಹಂಚ್ಕೊಳ್ಳಿ. ನೀವು ಕಮೆಂಟ್ ಮಾಡಿದಾಗ ಮಾತ್ರ ನಮಗೆ ಗೊತ್ತಾಗೋದು ಎಷ್ಟು ಜನರ ಬದುಕಿಗೆ ನಾವು ಬೆಳಕಾಗ್ತಿದ್ದೇವೆ ಅಂತ. ನಿಮ್ಮ ಈ ಒಂದು ಸಣ್ಣ ಕಮೆಂಟ್ ನಮ್ಮ ಈ ಗೆಲುವಿನ ಬೆಳಕು ಕುಟುಂಬದ ಶಕ್ತಿಯನ್ನ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣೀರಿಗೆ, ನಿಮ್ಮ ತ್ಯಾಗಕ್ಕೆ ಬೆಲೆ ಸಿಗುವ ಕಾಲ ಬಂದಿದೆ. ತಡ ಮಾಡಬೇಡಿ. ಈಗಲೇ ಹೋಗಿ ನಿಮ್ಮ ಆ ಕಹಿಯಾದ ಸತ್ಯವನ್ನ ಹಂಡ್ರೆಡ್ ಪರ್ಸೆಂಟ್ ಟ್ರೂ ಅಂತ ಕಮೆಂಟ್ ಮಾಡಿ. ನಿಮ್ಮ ಪ್ರತಿಯೊಂದು ಕಮೆಂಟನ್ನು ನಾನು ವೈಯಕ್ತಿಕವಾಗಿ ಓದುತ್ತೇನೆ. ವೃಷಭ ರಾಶಿಯವರೇ, ನೆನಪಿಡಿ, ನೀವು ಕೇವಲ ಮಣ್ಣಿನಲ್ಲಿ ದುಡಿಯುವ ಗೂಳಿಯಲ್ಲ, ನೀವು ಈ ಭೂಮಿಯನ್ನೇ ಆಳಬಲ್ಲ ದೃಢ ಸಂಕಲ್ಪದ ರಾಜರು. ನಿಮ್ಮ ತಾಳ್ಮೆ ನಿಮ್ಮ ಕಿರೀಟವಾಗಲಿ ಮತ್ತು ನಿಮ್ಮ ಪ್ರೀತಿ ನಿಮ್ಮ ಶಕ್ತಿಯಾಗಲಿ. ಇಂದಿನಿಂದಲೇ ನಿಮ್ಮ ಆ ಮೊಂಡು ಹಠವನ್ನ ಬಿಟ್ಟು ಛಲದಿಂದ ಮುನ್ನುಗ್ಗಿ. ಅಂದು ನೋಡಿ, ನೀವು ಕಳೆದುಕೊಂಡ ಗೌರವ ಮತ್ತು ಪ್ರೀತಿ ಎರಡೂ ನಿಮ್ಮನ್ನ ಹುಡುಕಿಕೊಂಡು ಬರುತ್ತವೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಧೈರ್ಯ ನೀಡಿದ್ರೆ, ನಿಮ್ಮ ಮನಸ್ಸಿನ ಭಾರವನ್ನ ಇಳಿಸಿದ್ರೆ, ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ನಿಮ್ಮ ಒಂದು ಲೈಕ್ ನಮಗೆ ಇಂತಹ ನೈಜ ಸತ್ಯಗಳನ್ನ ಹೊರಹಾಕಲು ದೊಡ್ಡ ಪ್ರೇರಣೆ ನೀಡುತ್ತದೆ. ಮತ್ತು ನಿಮ್ಮಂಥೇ ಇರುವ ಸಾವಿರಾರು ವೃಷಭರಾಶಿಯವರ ಬದುಕಿನಲ್ಲಿ ಬದಲಾವಣೆ ತರಲು ಈ ವಿಡಿಯೋವನ್ನ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಮರೆಯದೇ ಶೇರ್ ಮಾಡಿ. ನಿಮ್ಮ ಈ ಒಂದು ಶೇರ್ ಒಬ್ಬ ವ್ಯಕ್ತಿಯ ಜೀವನದ ದಾರಿಯನ್ನೇ ಬದಲಾಯಿಸಬಹುದು. ನೀವು ಇನ್ನೂ ನಮ್ಮ ಕುಟುಂಬಕ್ಕೆ ಸೇರಿಲ್ಲ ಅಂದ್ರೆ ಈಗಲೇ ಗೆಲುವಿನ ಬೆಳಕು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ನಿಮ್ಮ ಜೀವನದ ಪ್ರತಿಯೊಂದು ಕಷ್ಟದ ಹಂತದಲ್ಲೂ ನಿಮಗೆ ಸರಿಯಾದ ದಾರಿ ತೋರಿಸುವ ಜವಾಬ್ದಾರಿ ನಮ್ಮದು. ಬೆಲ್ ಐಕಾನ್ ಒತ್ತಿ ನಮ್ಮ ಜೊತೆ ಸದಾ ಸಂಪರ್ಕದಲ್ಲಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ರೋಚಕ ಮತ್ತು ಕಹಿ ಸತ್ಯಗಳೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೆ ನಿಮ್ಮನ್ನ ನೀವು ಪ್ರೀತಿಸಿ, ಹಠ ಬಿಡಿ, ಗೆಲುವಿನ ಹಾದಿಯಲ್ಲಿ ಮುನ್ನಡೆಯಿರಿ. ಧನ್ಯವಾದಗಳು. ನಿಮ್ಮ ಜೀವನದಲ್ಲಿ ಸದಾ ಗೆಲುವಿನ ಬೆಳಕಿರಲಿ.